Friends, welcome back to my channel. ನಾನು ನಿಮ್ಮ ಪೂರ್ಣಿಮಾ ಬಾರ್ಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಒಂಬತ್ತುವರೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಒಂಬತ್ತುವರೆಯಿಂದ ನಾನು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ಗೆ ಅಂತ ಉಪ್ಪಿಟ್ಟು ಮಾಡಿದ್ದೆ, ಈಗ ತಿಂದ್ಬಿಟ್ಟು ಲಾಗ್ ಆದರೂ ಮಾಡಿದ್ರಾಯ್ತು ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ತುಂಬ ಕೆಲಸ ಇದೆ, ನಾಳೆಯಿಂದನೇ ಹಬ್ಬ ಇರೋದ್ರಿಂದ. ಅದು ಅಲ್ಲದೆ ಟೂ ಡೇಸಿಂದ ಏನೂ ಜಾಸ್ತಿ ಕೆಲಸನೂ ಮಾಡಿಲ್ಲ ನಾನು. ಡೈಲಿ ಏನಿರುತ್ತೆ ನೋಡಿ, ಏನು ಕೆಲಸ ಮಾಡಲೇಬೇಕು ಅಂತ ಇರುತ್ತೆ ಅದನ್ನಷ್ಟೇ ಮಾಡಿ ಜಿಮ್ಗೆ ಜಾಯ್ನ್ ಆಗಿದ್ದೀನಿ. ಟೂ ಡೇಸ್ ಆಯಿತು ಹೊರಟು. ಈಗಲೂ ಹೋಗಬೇಕು. ಅದರಲ್ಲೂ ಬಾಲ್ಕನಿ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಫಿಫ್ಟೀನ್ ಡೇಸ್ ಆಯಿತು ನಾನು ಬಾಲ್ಕನಿ ಕ್ಲೀನ್ ಮಾಡಿ, ಆಮೇಲೆ ಕ್ಲೀನೇ ಮಾಡಿಲ್ಲ. ಮಳೆ ಬೇರೆ ತುಂಬ ಜೋರಾಗಿ ಬರ್ತಾ ಇತ್ತಲ್ವ, ಅದು ಮಳೆ ನೀರೆಲ್ಲ ಬಾಲ್ಕನಿ ಒಳಗಡೆನೇ ಬರ್ತಾ ಇತ್ತು. ಅದು ಅಲ್ಲದೆ ಪಾರಿವಾಳಗಳು ಕೂಡ ತುಂಬ ಜಾಸ್ತಿ ಬರ್ತವೆ, ಹಾಗಾಗಿ ನಾನು ಜಾಸ್ತಿ ಬಾಲ್ಕನಿಗೆ ಹೋಗಿಲ್ಲ, ಹಾಗಾಗಿ ಕ್ಲೀನ್ ಮಾಡೋದಕ್ಕೂ ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನು ನೋಡೋಣ.
ಓಕೆ,
ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದರೆ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಬನ್ನಿ.
ಹಾಂ, ಈಗ Gym ಗೆ ಬಂದಿದ್ದೀನಿ. ಲೈಫಲ್ಲಿ ಇದೇ ಫಸ್ಟ್ ಟೈಮ್ ನಾನು Gym ಗೆ ಜಾಯ್ನ್ ಆಗಿರೋದು. ಹಾಗಾಗಿ ನನಗೆ ಸರಿಯಾಗಿ ಏನೂ ಗೊತ್ತಿಲ್ಲ ಜಿಮ್ ಬಗ್ಗೆ, ಮತ್ತು ಯಾವುದಕ್ಕೆ ಏನೇನು ಕರೀತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಮತ್ತು ಯಾವ ವರ್ಕೌಟ್ಸ್ನ ಹೇಗೆ ಮಾಡಬೇಕು, ಯಾವ ಎಕ್ಸಸೈಸ್ನ ಹೇಗೆ ಮಾಡಬೇಕು ಅನ್ನೋದು ನನಗೆ ಸರಿಯಾಗಿ ಗೊತ್ತಿಲ್ಲ. ಕಲಿತಾ ಇದ್ದೀನಿ ಈಗ, ದಿನದಿಂದ ದಿನಕ್ಕೆ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಇದೆ. ಅದು ಅಲ್ಲದೆ ಅಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಮತ್ತು ಆರಾಮಾಗಿ ಮಾಡ್ಕೊಂಡು ಹೋಗಿ. ಬಾಡಿ ಪೇನ್ ಸ್ಟಾರ್ಟಿಂಗಲ್ಲಿ ಇರುತ್ತೆ, ಅದು ಅಭ್ಯಾಸ ಆಗ್ತಾ ಆಗ್ತಾ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ನಾನು ಇಲ್ಲಿ ಎಲ್ಲ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ ಅಂತ ಎಲ್ಲ, ಸ್ವಲ್ಪ ಪೊಸಿಷನ್ಸ್ ಎಲ್ಲ ನನ್ನ ಮಿಸ್ಟೇಕ್ ಆಗ್ತಾ ಇದೆ, ಒಪ್ಕೊಳ್ತೀನಿ. ಯಾಕೆಂದರೆ ನನಗೆ ಅಷ್ಟೊಂದು ಸ್ವಲ್ಪ ಸ್ಟಾರ್ಟಿಂಗ್ ಅಲ್ವಾ, ನಾನು ಇಷ್ಟು ದಿನ ಯಾವುದೇ ಒಂದು ವಾಕಿಂಗ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು ಏನೂ ಮಾಡಿಲ್ಲ ನಾನು. ಮನೆ ಕೆಲಸ ಮಾಡ್ಕೊಂಡು ಮಕ್ಕಳನ್ನ ನೋಡ್ಕೊಂಡು ಅಷ್ಟರಲ್ಲೇ ಇದ್ದೀನಿ. ಬಟ್ ನಾನೀಗ Gym ಗೆ ಜಾಯ್ನ್ ಆಗಲೇಬೇಕಾಗಿತ್ತು. ಯಾಕೆ ಅಂದರೆ ಮೇನ್ ನನ್ನ ಇಂಟೆನ್ಷನ್ ಏನು ಅಂತ ಅಂದರೆ ನಾನು ವೆಯ್ಟ್ ಲಾಸ್ ಆಗಬೇಕು ಮತ್ತು ಫಿಟ್ ಆಗಿರಬೇಕು ಅನ್ನೋದಷ್ಟೇ. ಯಾಕೆ ಅಂದರೆ ದಿನದಿಂದ ದಿನಕ್ಕೆ ನನ್ನ ಬಾಡಿ ವೇಟ್ ಏನಿದೆ ಅದು ಹೆಚ್ಚಾಗ್ತಾನೇ ಇದೆ. ಮತ್ತು ಹೆಚ್ಚು ಬಾಡಿ ವೇಟ್ ಹೆಚ್ಚಾದರೆ ಆಬ್ವಿಯಸ್ಲಿ ಹೆಲ್ತ್ ಪ್ರಾಬ್ಲಮ್ ಬಂದೇ ಬರುತ್ತೆ ಅಲ್ವಾ. ಅದೇ ಥರ ನನಗೂ ಕೂಡ ಹಾಗೆ. ನಾನು ಕೂಡ ತುಂಬ ಆಸ್ಪತ್ರೆಗೆ ತೋರಿಸಿದ್ದೀನಿ, ಈ ಥರ ಎಲ್ಲ ಪ್ರಾಬ್ಲಮ್ ಬರ್ತಾ ಇದೆ ಅಂತ. ನನಗೇನು ಪ್ರಾಬ್ಲಮ್ ಇದೆ ನೋಡಿ, ಅದಕ್ಕೆಲ್ಲ ಸೊಲ್ಯೂಷನ್ ಏನು ಅಂದರೆ ವೆಯ್ಟ್ ಲಾಸ್ ಮಾಡೋದೇ ಸೊಲ್ಯೂಷನ್ ಅಂತ ಹೇಳಿದ್ದಾರೆ. ವೆಯ್ಟ್ ಲಾಸ್ ಮಾಡಿ ನಿಮಗೆ ಎಲ್ಲದಕ್ಕೂ ಸೊಲ್ಯೂಷನ್ ಸಿಗುತ್ತೆ, ನೀವು ಆರಾಮಾಗಿ ಆಗ್ತೀರಾ ಅಂತ ಹೇಳಿದ್ದಾರೆ. ಹಾಗಾಗಿ ಕಷ್ಟ ಆದರೂ ಕೂಡ ನಾನು Gym ಗೆ ಜಾಯ್ನ್ ಆಗಿದ್ದೀನಿ. ಇದೆಲ್ಲ ನೀಟಾಗಿ ಇನ್ನು ಕೆಳಗಡೆ ಕೂತ್ಕೋಬೇಕು. ನೋಡ್ಬೋದು ನೀವು, ನಾನು ಸ್ವಲ್ಪ ಬಾಡಿ ಬೆಂಡ್ ಮಾಡ್ತಾ ಇದ್ದೀನಿ, ಮುಂದೆಗಡೆ ಬಾಗ್ತಾ ಇದ್ದೀನಿ. ಆ ಥರ ಆಗಬಾರ್ದು ಅಂತ ಅಂದ್ಕೊಳ್ತೀನಿ.
ಒಂದಾದ ನಂತರ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಆಮೇಲೆ ಸ್ಲೋ ಆಗಿ ಮಾಡಿದ್ದೀನಿ ಎಲ್ಲನೂ.
ಬಟ್ ನಾನಿಲ್ಲಿ ಸ್ಪೀಡನ್ನ ಜಾಸ್ತಿ ಮಾಡಿಬಿಟ್ಟು ಎಡಿಟ್ ಮಾಡಿದ್ದೀನಿ, ಇಲ್ಲ ಅಂದರೆ ವಿಡಿಯೋ ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ.
ಈಗ ಮನೆಗೆ ಬಂದೆ. ಮನೆಗೆ ಬಂದ ನಂತರ ತುಂಬ ಹೊಟ್ಟೆ ಹಸಿವಾಗ್ತಾಯಿತ್ತು. ಹಾಗಾಗಿ ಇನ್ನು ಅಡುಗೆ ಕೂಡ ಮಾಡಬೇಕು. ಹಾಗಾಗಿ ಸ್ವಲ್ಪ ಏನಾದರೂ ಫ್ರೂಟ್ಸ್ ತಿಂದು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಾಯಿತು ಅಂತ ಈಗ ಅನಾನಸ್ ಹಣ್ಣನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅನಾನಸ್ ಹಣ್ಣನ್ನು ತಿನ್ನೋದ್ರಿಂದ ನಮಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಅನಾನಸ್ ಹಣ್ಣಲ್ಲಿ ಸಾಕಷ್ಟು ವಿಟಮಿನ್ಸ್ ಇದ್ದಾವೆ. ಇದರಿಂದ ನಮ್ಮ ಸ್ಕಿನ್ ಹೆಲ್ದಿ ಆಗಿರುತ್ತೆ, ಮುಖದಲ್ಲಿ ಆಗುವ ಮೊಡವೆಗಳನ್ನು ತಡೆಗಟ್ಟುತ್ತೆ ಇದು. ಮತ್ತು ಈ ಹಣ್ಣನ್ನು ತಿನ್ನೋದ್ರಿಂದ ಬೋನ್ಸ್ ಕೂಡ ಗಟ್ಟಿಯಾಗುತ್ತೆ ನಮ್ಮದು. ಮತ್ತು ಇದರಲ್ಲಿ ಐರನ್ ಪ್ರಮಾಣ ಅಧಿಕವಾಗಿರುವುದರಿಂದ ರಕ್ತಹೀನತೆಯನ್ನು ನಿವಾರಿಸುತ್ತದೆ ಮತ್ತು ಜೀರ್ಣಕ್ರಿಯೆಗೆ ಸಹಾಯಕವಾಗುತ್ತದೆ. ಅಜೀರ್ಣ, ಮಲಬದ್ಧತೆ ಸಮಸ್ಯೆ ಇರೋರು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಹಣ್ಣಿನ ಜ್ಯೂಸನ್ನ ಕುಡಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಈ ಹಣ್ಣನ್ನು ತಿನ್ನೋದ್ರಿಂದ ವೇಟ್ ಲಾಸ್ ಕೂಡ ಆಗುತ್ತೆ. ಆದರೆ ಇತಿಮಿತಿಯಾಗಿ ತಿನ್ನಬೇಕು ಅಷ್ಟೇ ನಾವು. ನೋಡಿದ್ರಲ್ಲ, ಈ ಹಣ್ಣನ್ನು ತಿನ್ನೋದ್ರಿಂದ ನಮಗೆ ಎಷ್ಟೆಲ್ಲ ಲಾಭಗಳಿದ್ದಾವೆ ಅಂತ. ಇದಷ್ಟೇ ಅಲ್ಲ, ಇನ್ನೂ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಇನ್ನೊಂದು ಸಲ ಯಾವಾಗಲಾದರೂ ಈ ಹಣ್ಣಿನ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪನ್ನು ಹಾಕಿಬಿಟ್ಟು ತಿಂದರೆ ತುಂಬ ರುಚಿಯಾಗಿರುತ್ತೆ ಅಂತ ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅನಾನಸ್ ಹಣ್ಣು ಮೇಲೆ ಈ ಥರ ಇರುತ್ತೆ ನೋಡಿ, ಇದೇನಂತಾರೆ ಇದಕ್ಕೆ, ಹುಲ್ ಥರ ಇರುತ್ತೆ ನೋಡಿ. ಇದನ್ನು ಕಟ್ ಮಾಡಿಬಿಟ್ಟು ಇದನ್ನು ಹಾಗೆ ಒಂಥರ ಪಾಟಲ್ಲಿ ಇಡ್ತಿದ್ದೀನಿ. ಬೆಳೀಲಿ ಅಂತ ಅಲ್ಲ, ಸುಮ್ಮನೆ ಹಂಗೆ ಶೋಗೆ ಅಂತ ಇಡ್ತಿದ್ದೀನಿ. ಕೆಲವೊಂದು ವಿಡಿಯೋಗಳಲ್ಲಿ ನೋಡಿದ್ದೆ ನಾನು, ಇದನ್ನು ಮುರಿದ್ಬಿಟ್ಟು ಅದನ್ನು ಗ್ಲಾಸಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇಡ್ತಾರೆ. ಆವಾಗ ಸ್ವಲ್ಪ ದಿನಕ್ಕೆ ರೂಟ್ ಬರುತ್ತೆ. ಅದನ್ನು ಹಚ್ಚಿದರೆ, ಪಾಟಲ್ಲಿ ಹಚ್ಚಿದರೆ ಅನಾನಸ್ ಹಣ್ಣು ಬಿಡುತ್ತೆ ಅಂತ ಹೇಳ್ತಾರೆ. ನಿಜಾನ ಸುಳ್ಳೋ ಗೊತ್ತಿಲ್ಲ. ಇನ್ನು ಇದು ನೆಕ್ಸ್ಟ್ ಡೇ. ಇವತ್ತಿಂದ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ಇವತ್ತು ಎಲ್ಲರೂ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾರೆ, ಎಣ್ಣೆ ಸ್ನಾನ ಮಾಡ್ತಾರೆ. ಹಾಗಾಗಿ ನಾನು ಮಕ್ಕಳಿಗೆ ಎಣ್ಣೆ ಹಚ್ತಾ ಇದ್ದೀನಿ, ಎಣ್ಣೆ ಸ್ನಾನ ಮಾಡಿಸಿದ್ರಾಯ್ತು ಅಂತ. ತಲೆಯಲ್ಲಿ ನೋಡಿ ಕ್ಲಿಪ್ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ನಾನು ಹಾಕ್ಕೊಂಡಿರೋದಲ್ಲ, ಮಕ್ಳು ಹಾಕಿರೋದು. ನಾನು ಇದನ್ನು ನೋಡಿಕೊಂಡೇ ಇಲ್ಲ, ಹಾಗೆ ವಿಡಿಯೋದಲ್ಲಿ ಹಾಗೆ ಬಂದಿದೆ. ಆಮೇಲೆ ಈಗ ಎಡಿಟ್ ಮಾಡುವಾಗ ನೋಡಿಕೊಂಡೆ. ಸ್ನಾನ ಎಲ್ಲ ಮಾಡಿಸಿ ಮಕ್ಕಳಿಗೆ ಹೊಸ ಬಟ್ಟೆ ಹಾಕಿದ್ದೀನಿ.
ದೀಪಾವಳಿ ದೀಪಾವಳಿ
ನಾವು ಮಕ್ಕಳಿಗೆ ಹಬ್ಬಕ್ಕೆ ತಂದಂಥ ಬಟ್ಟೆ ಇದೆ. ಕೆಲವೊಂದು ಫೋಟೋಸ್ನ ಶೇರ್ ಮಾಡಿದ್ದೀನಿ.
ಬಟ್ಟೆ
ಚೆನ್ನಾಗಿದೆ.
ಚೆನ್ನಾಗೈತಾ?
ಹಾ,
ಇದೇನೋ ಇದೆ ಬಟ್ಟೆ ಮೇಲೆ,
ಅದು ಡಾಲು.
ಡಾಲ ಇದೆಲ್ಲ.
ಹಾ,
ಹ್ಞೂ, ಚೆನ್ನಾಗಿದೆ ಅಲ್ಲ?
ಒಂದು ನಿಮಿಷ, ನಿಮಗೇನೋ ಹೇಳಬೇಕು.
ಹಾಂ, ಕ್ಲಿಪ್ಸು ಬಟ್ ಕ್ಲಿಪ್ ತೋರಿಸಿ, ನಿಮ್ಮದು ತೋರಿಸು, ಕೈ ತೆಗಿ ನೀನು.
ನೋಡ್ತೀನಿ.
ವಾವ್, ಚೆನ್ನಾಗಿದೆ. ನೀನು ತೋರಿಸು ಕ್ಲಿಪ್ಪು.
ಏನು ಕ್ಲಿಪ್ ಇದೆಲ್ಲ?
ಇವೆಲ್ಲ ರೈನ್ಬೋ ಕ್ಲಿಪ್ಸ್, ಮ್ಯಾಜಿಕ್ ಕ್ಲಿಪ್, ಇವೆಲ್ಲ ಇವೆಲ್ಲ ರೈನ್ಬೋ ಕ್ಲಿಪ್ಸ್.
ಇಲ್ಲಿ ಮ್ಯಾಜಿಕ್ಕಾ? ಹೌದಾ?
ಹ್ಮ್
ಯಾವ ಕ್ಲಿಪ್ಪಮ್ಮ ಸಾನ್ವಿಕಾ?
ಯೂನಿಕಾರ್ನ್
ಹೌದಾ? ನಿಂದು
ರೈನ್ಬೋ ಕ್ಲಿಪ್ ನೋಡಿ, ತುಂಬಾ ಚೆನ್ನಾಗಿತ್ತು ನೋಡಿ.
ರೇನ್ಬೋನಾ? ಹಬ್ಬ ಹೇಗಿತ್ತು? ಈ ಸಲ ಏನು ತುಂಬ ಗ್ರ್ಯಾಂಡ್ ಆಗಿರುವಂಥ ಬಟ್ಟೆ ಏನು ತೊಗೊಂಡಿಲ್ಲ, ಇದೇ ಸಿಂಪಲ್ ಆಗಿರುವಂಥ ಫ್ರಾಕ್ಗಳನ್ನು ತೊಗೊಂಡಿದ್ದು ನಾವು.
ಹ್ಯಾಪಿ ದಿವಾಲಿ.
ಇನ್ನು ನೆಕ್ಸ್ಟ್ ಡೇ ಸಂಜೆ ನಾನು ಮನೆಯಲ್ಲೇ ಲಕ್ಷ್ಮೀ ಪೂಜೆ ಮಾಡಿದ್ದೆ. ನನ್ನ ಐಟಮ್ಸ್ ಏನಿದ್ದಾವೆ ನೋಡಿ, ಪ್ರಾಡಕ್ಟ್ಸ್ ಏನಿದ್ದಾವೆ ಅಂದರೆ ನನ್ನ ಸಲೂನ್ ಐಟಮ್ಸ್ ಏನಿದ್ದಾವೆ ಮತ್ತು ನೇಲ್ ಆರ್ಟ್ ಪ್ರಾಡಕ್ಟ್ಸ್ ಇದ್ದಾವೆ ನೋಡಿ, ಅದನ್ನೆಲ್ಲನೂ ಇಟ್ಬಿಟ್ಟು ನಾನು ಈ ಥರ ಪೂಜೆ ಮಾಡಿದ್ದೆ. ಎಸ್ ವಿ ಬ್ಯೂಟಿ ವರ್ಲ್ಡ್ ಅಂತ ಒಂದು ಪೇಪರಲ್ಲಿ ಬರೆದ್ಬಿಟ್ಟು ಒಂದು ಬೋರ್ಡ್ ಥರ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಪೂಜೆ ಮಾಡಿದೆ. ಯಾಕೆ ಈ ಥರ ನಾನು ಪ್ರಾಡಕ್ಟ್ಸ್ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ ಅಂದರೆ, ನಾನು ಈ ಸಲ ತುಂಬ ಅಂದ್ಕೊಂಡಿದ್ದೆ ಒಂದು ಸಲೂನ್ ಮಾಡಿಬಿಟ್ಟು ಅದನ್ನು ಅಲ್ಲೇ ನಾನು ಆ ಸಲೂನಲ್ಲೇ ಲಕ್ಷ್ಮೀ ಪೂಜೆ ಮಾಡೋದು ನಾನು ಈ ಸಲ ಅಂತ ನಾನು ತುಂಬ ಅಂದ್ಕೊಂಡಿದ್ದೆ, ತುಂಬ ಆಸೆ ಇಟ್ಕೊಂಡಿದ್ದೆ. ಆದರೆ ಆಗಲಿಲ್ಲ, ಅದು ಶಾಪೇ ಸಿಗಲಿಲ್ಲ ನಮಗೆ, ಎಷ್ಟು ಹುಡುಕಿದ್ರೂ ಸಿಗಲಿಲ್ಲ. ಅದಕ್ಕೆ ಯಾಕೆ ಸುಮ್ಮನೆ ಹಾಗೆ ಬಿಡೋದು, ನನ್ನ ಪ್ರಾಡಕ್ಟ್ಸ್ ಇದಾವಲ್ಲ ಹೆಂಗಾದರೂ ನಾನು ಮಾಡಿದ್ರಾಯಿತು ಲಕ್ಷ್ಮೀ ಪೂಜೆ ಅಂದ್ಕೊಂಡ ಥರನೇ ಅಂತ ಇಲ್ಲೇ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡಿಬಿಟ್ಟೆ. ಈ ಸಲ ಅಂತೂ ತುಂಬಾ ಅಂದ್ಕೊಂಡಿದ್ದೆ ನಾನು, ಒಂದು ಶಾಪ್ನ ನೋಡಿ ಅಲ್ಲೆಲ್ಲ ಸೆಟ್ ಮಾಡಿಬಿಟ್ಟು ನಾನು ಸಲೂನಲ್ಲೇ ನಾನು ಈ ಸಲ ಲಕ್ಷ್ಮೀ ಪೂಜೆ ಮಾಡೋದು ನಾನು ಅಂತ ತುಂಬ ಅಂದ್ಕೊಂಡಿದ್ದೆ. ಈಗ ಕೆಲವ್ರು ಹೇಳ್ತಾರೆ ಅಲ್ವಾ, ನಮಗೇನಾದರೂ ಕೆಲಸ ಆಗಬೇಕು ಅಂದರೆ ನಾವೇನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದಾಗುತ್ತೆ ಅಂತ ನಾವು ಅಂದ್ಕೊಳ್ತಾ ಇದ್ದರೆ ಮನಸ್ಸಲ್ಲಿ ಅದಾಗುತ್ತೆ ಅಂತ ಹೇಳ್ತಾರಲ್ವ, ಹಾಗೆ ನಾನು ತುಂಬ ಅಂದ್ಕೊಂಡಿದ್ದೆ. ನಾನೇ ಫೋರ್ಸ್ಫುಲಿ ಅಂದ್ಕೊಳ್ಳೋದಲ್ಲ, ನನಗೆ ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು, ನಾನು ಸಲೂನ್ ಓಪನ್ ಮಾಡೇ ಮಾಡ್ತೀನಿ ದೀಪಾವಳಿ ಅನ್ನೋಷ್ಟರಲ್ಲಿ, ಲಕ್ಷ್ಮೀ ಪೂಜೆ ಅಲ್ಲೇ ಮಾಡೇ ಮಾಡ್ತೀನಿ ಅಂತ ನನಗೆ ತುಂಬ ಅನ್ನಿಸ್ತಾ ಇತ್ತು. ಬಟ್ ಆಗಲಿಲ್ಲ. ನಾವು ತುಂಬ ಪ್ರಯತ್ನ ಪಟ್ವಿ, ನಿಜ ಹೇಳ್ಬೇಕಂದ್ರೆ ತುಂಬ ಬೈಕಲ್ಲೆಲ್ಲ ಹೋಗಿ ತುಂಬ ಶಾಪ್ಗಳನ್ನು ನೋಡಿದ್ವಿ, ಬಟ್ ಯಾವುದೂ ಸಿಗಲಿಲ್ಲ ನಮಗೆ. ದೀಪಾವಳಿ ಅನ್ನೋಷ್ಟರಲ್ಲಿ ನಮಗೆ ಸಲೂನ್ ಕೂಡ ಓಪನ್ ಮಾಡೋದಕ್ಕಾಗಲಿಲ್ಲ. ಹಬ್ಬದ ದಿನಾನೂ ನಾವು ಶಾಪ್ಗಳನ್ನು ನೋಡಿದ್ವಿ, ಯಾವುದಾದ್ರೂ ಫಿಕ್ಸ್ ಆದರೆ ಅಡ್ವಾನ್ಸ್ ಮಾಡಿಬಿಟ್ಟು ಪೂಜೆನಾದರೂ ಮಾಡೋಣ ಸಿಂಪಲ್ಲಾಗಿ, ಹಾಗೆ ಏನೂ ಜೋಡಿಸದೇ ಇದ್ದರೂ ಪರವಾಗಿಲ್ಲ, ಹಾಗೆ ಐಟಮ್ಸ್ ಎಲ್ಲ ತೊಗೊಂಡೋಗಿ ಪೂಜೆ ಮಾಡಿದ್ರಾಯ್ತು ಅಂತ ತುಂಬ ನೋಡಿದ್ವಿ. ಬಟ್ ನಮಗೆ ಸಿಗಲಿಲ್ಲ ಅದು. ಎರಡು ಶಾಪ್ಗಳು ನಮಗೆ ತುಂಬ ಇಷ್ಟ ಆಗಿದ್ವು. ನಾವು ತುಂಬ ಕೇಳಿದ್ವಿ ಅವರಿಗೆ ಕೊಡಿ ಅಂತ, ಬಟ್ ಅವರು ಕೊಡಲ್ಲ ಅಂದರು. ಒಬ್ಬರು ನೀರು ಇಲ್ಲ, ನೀರು ಕೊಡೋಕ್ಕಾಗಲ್ಲ ಅಂತ ಅಂದರು, ಇನ್ನೊಬ್ಬರು ಸಲೂನ್ ಮಾಡೋದಾದರೆ ಕೊಡಲ್ಲ ಅಂತ ಅಂದರು. ತುಂಬಾ ಬೇಜಾರಾಗ್ತಾಯಿತ್ತು, ಯಾಕೆ ಅಂದರೆ ಕೆಲಸ ಕಲ್ತಿದ್ದೀನಿ, ಆದರೆ ಕೆಲಸ ಇಲ್ಲ. ಯಾವ ಆರ್ಡರ್ಸು ಅಷ್ಟೊಂದು ಸರಿಯಾಗಿ ಸಿಗ್ತಿಲ್ಲ ನನಗೆ. ಎಲ್ಲೋ ರೀಸೆಂಟಾಗಿ ಒಂದೊಂದು ಸಿಕ್ಕಿತ್ತು, ನೇಲ್ ಆರ್ಟ್ದಾಗಿರ್ಬೋದು, ಮೇಕಪ್ದಾಗಿರ್ಬೋದು, ಅದು ಕೂಡ ಅಷ್ಟೇ ಲಾಭ ಅಂತ ಏನೂ ಬಂದಿಲ್ಲ, ನನ್ನ ಕೈಯಿಂದಾನೇ ಇನ್ನೂ ಎಕ್ಸ್ಟ್ರಾ ಖರ್ಚಾಗಿದೆ. ನಾನೇನು ಪ್ರಾಡಕ್ಟ್ಸ್ಗೆ ಅಂತ ಹಾಕಿರ್ತೀನಿ ಮತ್ತು ನಾನು ಹೋಗೋ ಬರೋ ಖರ್ಚೆಲ್ಲ ಸೇರಿಬಿಟ್ಟು ಅಂದರೆ ಇನ್ನು ನನ್ನ ಕೈಯಿಂದನೇ ದುಡ್ಡು ಹೋಗಿದೆ ಹೊರತು ನನಗೆ ಲಾಭ ಅಂತ ಏನೂ ಸಿಕ್ಕಿಲ್ಲ. ಒಂದು ಕಡೆ ಕೆಲಸ ಇಲ್ಲ, ಪ್ರಾಡಕ್ಟ್ಸ್ ಎಲ್ಲ ವೇಸ್ಟ್ ಆಗ್ತಾ ಇದ್ದಾವೆ.
ಇನ್ನೊಂದು ಕಡೆ ಜನಗಳ ಚುಚ್ಚು ಮಾತು ಬೇರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ತುಂಬ ಬೇಜಾರಾಗುತ್ತೆ. ನಮ್ಮ ಪ್ರಾಡಕ್ಟ್ಸ್ ವೇಸ್ಟ್ ಆಗ್ತಾ ಇದ್ದಾವೆ ಅಂತ ನಾವು ಯಾರಿಗೂ ಏನು ಫೋರ್ಸ್ ಮಾಡೋಕ್ಕೆ ಆಗಲ್ಲ ಅಲ್ವಾ, ನಮ್ಮ ಹತ್ರನೇ ಮಾಡಿಸಿ ಅಂತ. ಅವ್ರವ್ರ ಇಷ್ಟ, ಅವರೆಲ್ಲಾದರೂ ಮಾಡಿಸ್ಬೋದಲ್ವ, ಅದಕ್ಕೆ ಅವ್ರಿಗೆ ಫೋರ್ಸ್ ಮಾಡೋದಕ್ಕಾಗಲ್ಲ ನಾವು. ಆದರೂ ಕೂಡ ಏನು ಮಾಡೋದಕ್ಕಾಗಲ್ಲ, ನಮಗೂ ಕೂಡ ಬೇಜಾರಾಗುತ್ತೆ ಹಿಂಗೆಲ್ಲ ಆಗ್ತಾ ಇದೆಯಲ್ಲ ಅಂತ. ನನಗಂತೂ ಹಗಲು ರಾತ್ರಿ ಕೂಡ ಅದೇ ಯೋಚನೆ ಆಗಿಬಿಟ್ಟಿದೆ, ನಾನೇನು ಮಾಡ್ತಾಯಿಲ್ಲ ನಾನೇನು ಮಾಡ್ತಾಯಿಲ್ಲ ಅಂತ. ಯಾಕೆ ಕಲಿಬೇಕಾಗಿತ್ತು, ಸುಮ್ಮನೆ ಮನೇಲಿ ಇದ್ದಿದ್ದರೆ ಆಗ್ತಾಯಿತ್ತಲ್ಲ ಅಂತ ಹೇಳಿ ನನಗನ್ಸುತ್ತೆ ಒಂದೊಂದು ಸಲ. ಏನು ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆನೇ ಫುಲ್ ಇಂಟ್ರೆಸ್ಟ್ ಇರೋದ್ರಿಂದ, ಅದನ್ನೇ ತಲೇಲಿ ಇಟ್ಕೊಂಡಿರೋದ್ರಿಂದ ನಾನು ನನಗೆ ಬೇರೆ ಕಡೆ ಫೋಕಸ್ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ ಏನಾಗುತ್ತೆ ಅಂತ, ಇದನ್ನೇ ಕಂಟಿನ್ಯೂ ಮಾಡೋದಾ ಅಥವಾ ಇಲ್ಲಿಗೆ ಸ್ಟಾಪ್ ಮಾಡೋದಾ ಅಂತ ಯೋಚನೆ ಮಾಡ್ತಿದ್ದೀನಿ, ನೋಡೋಣ. ಮಕ್ಕಳಿಗೆ ಫ್ರಾಕ್ ಹಾಕಿಬಿಟ್ಟು ರೆಡಿ ಮಾಡಿದ್ದೆ. ಅವರೇ ನೋಡಿ ಈ ಥರ ದೀಪ ಇಟ್ಕೊಂಡ್ಬಿಟ್ಟು ಪೋಸ್ ಕೊಟ್ಬಿಟ್ಟು ಫೋಟೋ ತೆಗೀರಿ ಅಂತ ತೆಗೆಸ್ಕೊಳ್ತಾ ಇದ್ದಾರೆ.
ದೀಪಾನೇ ನೋಡ್ತಾ ಇದ್ದು.
ಹ್ಞೂ ಹ್ಞೂ ಸ್ಮೈಲ್
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬದ ಶುಭಾಶಯಗಳು.
ಆ ಮಾಡು ಬಾ. ವಾ, ಮ್ಯಾಚಿಂಗ್ ಮ್ಯಾಚಿಂಗ್ ಅಲ್ಲಮ್ಮ ನೀನು. ಕಿವಿ ಬಿಡಮ್ಮ, ಇದನ್ನು ಬಿಡು, ಫೋ ವಿಡಿಯೋ ಮಾಡೋರ್ಗು ಇದನ್ನು ಬಿಡು, ಇದನ್ನು ಬಿಡು. ವಿಹಾರಿಕಾ ಇಲ್ಲಿ ನೋಡು. ವಾವ್, ಯಾಕಮ್ಮ ಈ ಥರ ಕೂತ್ಕೊಂಡಿದ್ಯಾ? ಎದ್ದೇಳು. ಹಾಂ, ಎದ್ದೇಳಮ್ಮ. ಇನ್ನು ಪಟಾಕಿ ಹೊಡಿಯೋಕೆ ಅಂತ ಕೆಳಗಡೆ ಬಂದಿದ್ವಿ. ತುಂಬ ಪಟಾಕಿ ಹೊಡೆದಿದ್ರು, ಇನ್ನೂ ಹೊಡಿತಾನೇ ಇದ್ದರು, ತುಂಬ ಸೌಂಡ್ ಬರ್ತಾಯಿತ್ತು. ಸಾನ್ವಿಕಾ ಸ್ವಲ್ಪ ಭಯ ಪಡ್ತಾಳೆ, ನನಗೂ ಕೂಡ ಅಷ್ಟೇ. ಸಾನ್ವಿಕನ ಥರನೇ ನಾನು ಭಯ ಪಡ್ತೀನಿ. ಬಟ್ ವಿಹಾರಿಕಾ ಪರವಾಗಿಲ್ಲ, ಅವಳೇನು ಭಯ ಪಡಲ್ಲ. ಭಯ ಪಟ್ರೂ ಕೂಡ ನಮ್ಮಷ್ಟು ಭಯ ಪಡಲ್ಲ. ನಾವು ಇವರೊಂದು ವಾವ್.
ವಾವ್, ಎಷ್ಟು ಕಲರ್ಫುಲ್ ಬರ್ತಿದ್ದಾವೆ.
ಹೌದು.
ಫೋಟೋ ನಾವೇ ಸೇವ್
ಇನ್ನು ಇದು ನೆಕ್ಸ್ಟ್ ಡೇ ಸಂಜೆ, ಇವತ್ತೇ ಲಾಸ್ಟ್ ಹಬ್ಬ ಅಲ್ವಾ, ಹಾಗಾಗಿ ಹೂವಿಂದ ಈ ಥರ ರಂಗೋಲಿ ಥರ ಹಾಕ್ಬಿಟ್ಟು ನಾನು ಈ ಥರ ದೀಪ ಹಚ್ಚಿದ್ದೆ. ಇನ್ನು ಸಂಡೇ ನಾನು ಮಕ್ಕಳಿಗೆ ಹೇರ್ ಕಟ್ ಮಾಡಿದ್ರಾಯಿತು ಅಂತ ಅವ್ರನ್ನ ಕೂರಿಸ್ಕೊಂಡಿದ್ದೀನಿ. ಆವಾಗೆಲ್ಲ ನಮ್ಮ ಮನೇಲಿ ಹೇಗೆ ಹೇರ್ ಕಟ್ ಮಾಡಿಸ್ತಾಯಿದ್ರು ಆಗ ಸುಮ್ಮನೆ ಕೂತ್ಕೊಂಡು ಮಾಡಿಸ್ಕೊಳ್ತಾ ಇದ್ವಿ. ಬಟ್ ಈಗಿನ ಮಕ್ಕಳಿಗೆ ಹಾಗಲ್ಲ, ಅವ್ರು ಹೆಂಗೆ ಹೇಳ್ತಾರೆ ಅದೇ ಥರ ಇರಬೇಕು.
ಎಷ್ಟು? ನೋಡಿ, ಈ ತರ ಫಸ್ಟ್ ಬಾಡಿ ಈ ತರ ಕಟ್ ಮಾಡ್ಬೇಕು, ಇನ್ನು ಸ್ವಲ್ಪ ಇದ್ರೆ ಈ ತರ ಕಟ್ ಮಾಡ್ಬೇಕು, ಬುಟ್ಟೆ ಇದ್ರು ಈ ತರ ಕಟ್ ಮಾಡ್ಬೇಕು, ಹಿಂಗೆ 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 ಆ ತರ.
ಹಾಂ ಹಾಂ ಹ್ಞೂ ಹ್ಞೂ ಹೌದಾ? ಹಾಂ ಹಾಂ
ಹಾಗೆ ಕಟ್ರೆನೂ ತಗೊಂಡ್ ಬಂದಿದ್ದೀವಿ.
ಹೌದಾ? ಸರಿ, ಸ್ಟಾರ್ಟ್ ಮಾಡೋಣ.
ಹಾ, ನೀನ್ ನೀನ್ ಸೂಪರ್ ಮ್ಯಾನ್ ತರ. ಮೈಯೂ ಇಲ್ಲ ಏನೂ ಇಲ್ಲ.
ಕ್ಯಾಮ್ರಾಮ್ಯಾನ್ಗೆ ಸುಸ್ತಾಗಿದೆ, ಹಂಗಾಗಿ ಚೇರಲ್ಲಿ ಕೂತ್ಕೊಂಡಿದೆ ಕ್ಯಾಮ್ರಾಮ್ಯಾನ್.
ಮಮ್ಮಿ ನಾಯಿ ತೋರಿಸ್ತಿದ್ದಾರೆ ನಿಂಗೆ.
ಕೂದಲು ಸ್ವಲ್ಪ ಉದ್ದ ಬಂದಿತ್ತು ಅವ್ರದ್ದು. ಕೂದಲು ಇದ್ರೇ ಚೆನ್ನಾಗಿ ಕಾಣಿಸ್ತಾ ಇದ್ರು. ಆದರೆ ದೊಡ್ಡವರಾದ ಮೇಲೆ ಹೆಂಗಾದರೂ ಕೂದಲು ಉದ್ದ ಬಿಡೋದು ಇದ್ದೇ ಇದೆ ಅಂತ ನಾನೇ ಈಗ ಕಟ್ ಮಾಡಿದೆ ಅದು.
ಹ್ಮ್ ನೋಡ್ ಸ್ವಲ್ಪ. Hello friend. Mummy ಏನೋ ನೋವು ಮಾಡಲ್ಲ, ನೋವು ಮಾಡಲ್ಲ. ಮಮ್ಮಿ ಹೇರ್ ಕಟ್ಟಿಂಗ್ ಮಾಡೋಣ ಸ್ವಲ್ಪ ಯೂಟ್ಯೂಬ್ ಅಲ್ಲಿ ಹಾಕ್ತೀಯಾ?
ಯಾಕೆ ನಿನ್ಗೆ ಯಾಕೆ ಬೇಕು ಯೂಟ್ಯೂಬಲ್ಲಿ?
ಹಂಗೆ
ಹಾಕತ್ ತಗೋ.
ಡಿಸೈನ್ ಮಾಡ್ಬೇಕಲ್ಲ, ಡಿಸೈನ್ ಮಾಡಿ ಅದೇ ಬರೋದು. ಡಿಸೈನ್ ಅಲ್ಲ. ತಡೀರಿ, ಮುಗಿಲಿ. ಅಮ್ಮ ಅಮ್ಮ ನಂಗೆ ಈ ತರ ಮಾಡಬೇಡ.
ನಂಗೆ ಈ ಥರ ಬೇಡ. ನೋಡಿ ಫ್ರೆಂಡ್ಸ್, ನಾನು ಹೇರ್ ಕಟ್ ಮಾಡ್ಕೊಳಕ್ ಬಂದಿದ್ದೀನಿ. ಅಲ್ಲಿ ನನ್ನ ಸಿಸ್ಟರ್ ಇದ್ದಾಳೆ, ಈ ತಾಳೆ. ನಾನು ಮುಗಿದ್ಮೇಲೆ ಇವಳು ಕಟ್ ಮಾಡಿಸ್ಕೊಂತಾಳೆ. ಅಮ್ಮ, ಆಮೇಲೆ ನೋಡಿ ನಮ್ಮ ತೋರಿಸಿರಲ್ಲ. ಆಮೇಲೆ ನೋಡಿ, ನಮ್ಮ ಅಪ್ಪ ನಮ್ಮ ಅಮ್ಮ ಕಟ್ ಮಾಡ್ತಿದ್ದಾಳೆ. ಆಮೇಲೆ ಇದನ್ನ ತಗೊಂಡ್ ಬಂದು ಯಾರೋ ಇಟ್ಟಿದ್ದಾರೆ. ಆ ನೋಡಿ.
ಸಾನ್ವಿಕಾಗ ಒಬ್ಳಿಗೆ ಹೇರ್ ಕಟ್ ಮಾಡಿದ್ದೀನಿ ಇವತ್ತು. ಸ್ವಲ್ಪ ಬೇರೆ ಕೆಲಸ ಬಂತು, ಹಾಗಾಗಿ ಇನ್ನು ಲೇಟ್ ಆಗುತ್ತೆ ವಿಹಾರಿಕಾಗಿ ಸ್ಟಾರ್ಟ್ ಮಾಡಿದರೆ ಅಂತ ಸಾನ್ವಿಕಾಗ ಒಬ್ಳಿಗೆ ಹೇರ್ ಕಟ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ವೀಕ್ ವಿಹಾರಿಕಾಗೂ ಮಾಡಬೇಕು. ಓಕೆ ಫ್ರೆಂಡ್ಸ್, ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.